Soraba ಪಟ್ಟಣದ ಶ್ರೀರಂಗನಾಥ ದೇವಸ್ಥಾನದ ಮುಂಭಾಗ ಪೊಲೀಸ್ ಇಲಾಖೆಯು ಶನಿವಾರ ಆಯೋಜಿಸಿದ್ದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ. ಶಾಲಾ ಮಕ್ಕಳೊಂದಿಗೆ ನಡೆದಂತಹ ಈ ಜಾಥವು ಶ್ರೀರಂಗನಾಥ ದೇವಸ್ಥಾನದಿಂದ ಮುಖ್ಯ ರಸ್ತೆ ಮಾರ್ಗವಾಗಿ ಪುರಸಭೆ ಮುಂಭಾಗದ ವೃತ್ತದವರೆಗೆ ನಡೆಯಿತು. ಈ ಜಾಥಾದಲ್ಲಿ ವಿವಿಧ ಶಾಲಾ ಮಕ್ಕಳೊಂದಿಗೆ ಆಟೋ ಚಾಲಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭ ಜಾಥಾ ಉದ್ದೇಶಿಸಿ ಪೊಲೀಸ್ ವೃತ್ತ ನಿರೀಕ್ಷಕ ಎಲ್ ರಾಜಶೇಖರ್ ಮಾತನಾಡಿ, ಸಮಾಜದಲ್ಲಿ ಅಪರಾಧ ಕೃತ್ಯಗಳನ್ನು ತಡೆಗಟ್ಟಲು ಸಾರ್ವಜನಿಕರ ಸಹಕಾರ ಅಗತ್ಯವಾಗಿರುತ್ತದೆ. ಜೊತೆಗೆ ಜನರು ಶಾಂತಿ ಮತ್ತು ನೆಮ್ಮದಿಯಿಂದ ಜೀವನ ಸಾಗಿಸಲು ಇರುವ ಕಾನೂನನ್ನು ಎಲ್ಲರೂ ಪಾಲನೆ ಮಾಡುವ ಕಡೆ ಗಮನ ನೀಡಬೇಕು ಎಂದು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ನೀವು ಏನೇ ಒಂದು ಅಪಘಾತ ಆಗಿರ್ಬೋದು, ಏನೋ ಒಂದು ಅಪರಾಧ ಆಗಿರ್ಬೋದು, ಆ ಸಂದರ್ಭದಲ್ಲಿ ನೀವು ಒನ್ ಒನ್ ಟೂ ಅಂತ ನಮ್ಮ ಗಾಡಿನ ಇದೆ, ಒನ್ ಒನ್ ಟೂ ಅಂತ ಎಲ್ಲೇ ಆಗ್ಲಿ ಅದನ್ನ ಏನಾಗುತ್ತೆ ಅಂದ್ರೆ ಡೈರೆಕ್ಟ್ ನೀವು ಯಾರು ಏನು ಅಂತ ಹೆಸರು ತಿಳಿಸೋ ಅವಶ್ಯಕತೆ ಇರೋದಿಲ್ಲ. ಏನೋ ಪಕ್ಕದ ಏನೋ ಗಲಾಟೆ ಆಗಿತ್ತು, ಇಲ್ಲ ಪಕ್ಕದ ಮನೆ ಹಿಂಸೆ ಇದು ಅಫೆನ್ಸ್ ಆಯ್ತು, ಕಳ್ತನ ಆಯ್ತು, ಇಲ್ಲ ಆಕ್ಸಿಡೆಂಟ್ ಆಯ್ತು, ಆ ತರ ಸಂದರ್ಭದಲ್ಲಿ ನೂ ನೂರ ಹನ್ನೆರಡು ಕಾಲ್ ಮಾಡಿದ್ರೆ ಅದು ಬಂದು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡುತ್ತೆ. ಸೊ ಹಾಗಾಗಿ ಈ ನೂರ ಹನ್ನೆರಡನ್ನ ನಿಮ್ಗೆ ಯಾರ ಎಷ್ಟು ಹೆಣ್ಮಕ್ಳಾಗಿರ್ಬೋದು, ನಿಮ್ಗೆ ಯಾರು ಚುಡಾಯಿಸ್ತಾ ಇದ್ದಾರೆ, ಆ ಸಂದರ್ಭದಲ್ಲೂ ಕೂಡ ನೀವು ನೂರ ಹನ್ನೆರಡು ಕಾಲ್ ಮಾಡಿದ್ರೆ ಅದು ಟೋಲ್ ಫ್ರೀ ನಂಬರ್, ಅದಕ್ಕೆ ಯಾವುದೇ ರೀತಿ ಅಮೌಂಟ್ ಕಟ್ ಆಗೋದಿಲ್ಲ. ಸೊ ನೀವು ಫಸ್ಟ್ ಅದನ್ನ ನೂರ ಹನ್ನೆರಡನ್ನ ಎಮರ್ಜೆನ್ಸಿ ಸರ್ವಿಸ್ ಅಂತೇಳಿ ಈಗ ಪೊಲೀಸಿಗೆ ಹೇಳಿ, ಪೊಲೀಸ್ ಸ್ಟೇಷನ್ ಮಾಡಿ, ಕಂಟ್ರೋಲ್ಗೆ ಹೇಳಿ, ನೀವು ಇಲ್ಲಿ ಬರೋಕ್ಕಿಂತ ನೂರ ಹನ್ನೆರಡು ನಂಬರ್ ಫೋನ್ ಮಾಡಿದ್ರೆ ಅತಿ ವೇಗವಾಗಿ ಬಂದು ನಿಮ್ಮ ಏನ್ ಸಮಸ್ಯೆ ಇದನ್ನ ಅಟೆಂಡ್ ಮಾಡಿ ಅದು ತೀರಾ ದೊಡ್ಡ ಮಟ್ಟದಲ್ಲಿ ಆದ್ರೆ ಅಧಿಕಾರಿಗಳು ತಿಳಿಸ್ತಾರೆ. ಮತ್ತೆ ಜೊತೆಗೆ ಈಗ ನೋಡಿ ಮಕ್ಳಿಗೆ ಫ್ಲೆಕ್ಸ್ ಇಟ್ಕೊಂಡಿದ್ದಾರೆ, ಬಾಲಾಪರಾಧ ಬಾಲ ಕಾರ್ಮಿಕರು ಕೆಲಸ ಮಾಡಂಗಿಲ್ಲ ಅಂತ ಗೊತ್ತಿದೆ ಅಲ್ವಾ? ಯಾವ್ದೇ ರೀತಿ ಕೂಡ ಹದಿನೆಂಟು ವರ್ಷಗಳ ಮಕ್ಕಳು ಕೆಲಸ ಮಾಡಬಾರ್ದು. ಸೊ ನಿಮ್ಗೂ ಕೂಡ ತಂದೆ ತಾಯಿಗಳು ಫೋರ್ಸ್ ಮಾಡಿದ್ರೆ ಅದೇ ರೀತಿ ಯಾವ್ದೇ ರೀತಿ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತೆ ಜೊತೆಗೆ ನಿಮ್ಮ ಮನೆ ಎಕ್ಸ್ಪ್ರೆಸ್ ನಮ್ಮ ಸೊರಬದಲ್ಲಿ ನಿಮ್ಮ ಮನೆಯ ಸುತ್ತಮುತ್ತಗಳಲ್ಲಿ ಏನು ಈ ಗಾಂಜಾ ಗಾಂಜಾ ಅಂತ ಎಲ್ಲರೂ ಗೊತ್ತಿದೆ, ಸುತ್ತಮುತ್ತ ಹಳ್ಳಿ ಇರ್ತಾರೆ, ಆತರ ಏನೇ ಮಾಹಿತಿ ಇದ್ರೂ ಕೂಡ ನಮ್ಮ ಪೊಲೀಸರು ಸಹಕರಿಸಿ ಗಾಂಜಾ ಸೇದದ ಎಷ್ಟು ಇದೆ, ಗಾಂಜಾ ಮಾರಾಟ ಮಾಡೋದು ಮತ್ತು ಬೆಳೆಯೋದು ಎಷ್ಟು ತಪ್ಪಿದೆಯೋ ಅದನ್ನು ಸೇವನೆ ಮಾಡೋದು ಅಷ್ಟೇ ತಪ್ಪಿದೆ. ಸೊ ಹಾಗಾಗಿ ಗಾಂಜಾ ಬಗ್ಗೆ ಆಗ್ಲಿ ಅಥವಾ ಏನಾದ್ರೂ ನಿಮ್ಮಲ್ಲಿ ಅಕ್ಕಪಕ್ಕ ಯಾರಾದ್ರೂ ಕಳ್ತನ ಬಗ್ಗೆ ಮಾಹಿತಿ ಇರ್ಬೋದಾಗಿರ್ಬೋದು, ಏನೇ ಮಾಹಿತಿ ಇದ್ರೂ ಕೂಡ ನೀವು ಪೊಲೀಸರೊಂದಿಗೆ ಹಂಚಿಕೊಂಡು ನಿಮ್ಮ ಯಾವ್ದಾದ್ರು ನಿಮ್ಮ ಏನಿದೆ ಆ ನಿಮ್ಮ ಇದ್ರನ್ನ ನಿಮ್ಮ ಹೆಸರನ್ನಾಗ್ಲಿ ಮತ್ತೊಂದಾಗ್ಲಿ ಯಾರಿಗೂ ತಿಳಿಸೋದಿಲ್ಲ. ಆಕ್ಸಿಡೆಂಟ್ ಆದಾಗ ನೀವು ಪತಿಯಾಗಿ ಪ್ರ- ಪ್ರಥಮವಾಗಿ ನೀವು ಪೊಲೀಸರಿಗೆ ತಿಳಿಸಿ, ಇಲ್ಲ ಆಗ್ಲಿ ಫಸ್ಟ್ ಅವ್ರಿಗೆ ಏನಿದೆ ಪ್ರಥಮ ಚಿಕಿತ್ಸೆ ಕೊಡಿಸಿ, ಆ ನಂತರದಲ್ಲಿ ನೀವು ಪೊಲೀಸಿಗೆ ತಂದು ತಿಳಿಸ್ಬೋದು. ಸೊ ಇಷ್ಟೊಂದು ಮಾಡ್ತಿರಲ್ಲ ಮಕ್ಕಳ, ಹಾ ನೀವು ಏನು ಸ್ಲೋಗನ್ ಕೂಕ ಬಂದ್ರಲ್ಲ ಅದನ್ನೇ ನೀವು ಪಾಲನೆ ಮಾಡಿ, ಜೊತೆ ನೀವು ಮ- ಪೋಷಕರಿಗೂ ತಿಳಿಸಿದ್ರೆ, ನೀವು ಬರ್ದಿದ್ರೆ ಮಕ್ಕಳು ತಿಳಿಸಿದ್ರೆ ಅದೆಷ್ಟೋ ಅನುಕೂಲ ಆಗುತ್ತೆ ಪೊಲೀಸರಿಗೆ.
ಈ ಸಂದರ್ಭ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಾದ ಎಚ್ ಎನ್ ನಾಗರಾಜ್, ಹೆಡ್ ಕಾನ್ಸ್ಟೇಬಲ್ಗಳಾದ ನಾಗೇಶ್, ನಾಗರಾಜು, ಗಿರೀಶ್, ಸಿಬ್ಬಂದಿ ಹನುಮಂತಪ್ಪ, ಇರ್ಷಾದ್, ಸುನೀಲ್ ಬನ್ನಿಕುಪ್ಪ, ಪರಮಪ್ಪ, ಉಮೇಶ್ ಸೇರಿದಂತೆ ಎಲ್ಲ ಶಾಲಾ ಕಾಲೇಜಿನ ಅಧ್ಯಾಪಕರು ಈ ವಿಶೇಷ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Vijayagowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.